ಮುದ್ದೇನಹಳ್ಳಿಯಲ್ಲಿ ಮೂಲಭೂತ ಸೌಕರ್ಯ ಇಲ್ಲದೆ ಬೇಸತ್ತ ಗ್ರಾಮಸ್ಥರು. ತುಮಕೂರು ಜಿಲ್ಲೆ ಚಿಕ್ಕನಾಯಕನಹಳ್ಳಿ ತಾಲೂಕು ಮುದ್ದೇನಹಳ್ಳಿ ಗ್ರಾಮದಲ್ಲಿ ಮೂಲಭೂತ ಸೌಕರ್ಯ ಯಾವುದೂ ಕೂಡ ಇಲ್ಲ. ಅಧಿಕಾರಿಗಳ ಒಂದು ನಿರ್ಲಕ್ಷ್ಯತನ ಎದ್ದು ಕಾಣ್ತಾ ಇದೆ. ತುಮಕೂರು ಜಿಲ್ಲೆ ಚಿಕ್ಕನಾಯಕನಹಳ್ಳಿ ತಾಲೂಕು ಮುದ್ದೇನಹಳ್ಳಿ ಗ್ರಾಮದಲ್ಲಿ ಯಾವುದೇ ರೀತಿಯಾಗಿರುವಂತಹ ಮೂಲಭೂತ ಸೌಕರ್ಯಗಳು ಇಲ್ಲ. ಅಧಿಕಾರಿಗಳ ನಿರ್ಲಕ್ಷ್ಯತನ ಎದ್ದು ಕಾಣ್ತಾ ಇದೆ. ಗ್ರಾಮಸ್ಥರು ರೋಗ ರುಜಿನಗಳಿಂದ ನರಳುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಗ್ರಾಮಸ್ಥರ ಗೋಳಂತೂ ಕೇಳುವವರೇ ಇಲ್ಲ. ಜನಪ್ರತಿನಿಧಿಗಳು ಹಾಗಿದ್ರೆ ಏನ್ ಮಾಡ್ತಾ ಇದ್ದಾರೆ ಇಲ್ಲಿ? ಚರಂಡಿಗಳು ಸ್ವಚ್ಛತೆ ಇಲ್ಲದೆ ಸೊಳ್ಳೆಗಳ ತಾಣವಾಗ್ಬಿಟ್ಟಿದೆ. ಜನಪ್ರತಿನಿಧಿಗಳ ವಿರುದ್ಧ ಗ್ರಾಮಸ್ಥರ ಒಂದು ಆಕ್ರೋಶ ಹೆಚ್ಚಾಗಿ ಕೇಳಿ ಬರ್ತಾ ಇದೆ. ಮುದ್ದೇನಹಳ್ಳಿ ಗ್ರಾಮದಲ್ಲಿ ಒಂದು ಘಟನೆ ಸಂಭವಿಸಿರುವಂತದ್ದು. ಮೂಲಭೂತ ಸೌಕರ್ಯ ಇಲ್ಲದೆ ಗ್ರಾಮಸ್ಥರು ಬೇಸತ್ತುಕೊಂಡಿದ್ದಾರೆ. ತುಮಕೂರು ಜಿಲ್ಲೆ ಚಿಕ್ಕನಾಯಕನಹಳ್ಳಿ ತಾಲೂಕು ಮುದ್ದೇನಹಳ್ಳಿ ಗ್ರಾಮದಲ್ಲಿ ಇಂಥ ಒಂದು ಅವ್ಯವಸ್ಥೆ ಇರುವಂತದ್ದು ನೀವೀಗ ದೃಶ್ಯಗಳಲ್ಲಿ ಗಮನಿಸ್ತಾ ಇರ್ಬೋದು. ಯಾವ ರೀತಿಯಾಗಿದೆ ಚರಂಡಿಗಳನ್ನ ಗಮನಿಸ್ತಾ ಇರ್ಬೋದು. ಆ ಚರಂಡಿ ಯಾವ ರೀತಿಯಾಗಿದೆ, ಅಲ್ಲಿಂದ ಏನೋ ಸೊಳ್ ಸೊಳ್ಳೆಗಳೆಲ್ಲವೂ ಕೂಡ ಉತ್ಪತ್ತಿ ಆಗತ್ತೆ. ಅಲ್ಲಿ ಅಕ್ಕಪಕ್ಕದಲ್ಲಿರುವಂತಹ ಒಂದು ಮನೆಗಳಿದೆ, ಅಂಗಡಿಗಳಿದೆ. ಅವರು ಯಾವ ರೀತಿಯಾಗಿ ಅಲ್ಲಿ ಜೀವನವನ್ನ ನಡೆಸಬೇಕಾಗತ್ತೆ. ಗ್ರಾಮಸ್ಥರು ರೋಗ ರುಜಿನಗಳಿಂದ ನರಳುವಂತಹ ಪರಿಸ್ಥಿತಿಯಲ್ಲಿ ನಿರ್ಮಾಣ ಆಗ್ಬಿಟ್ಟಿದೆ. ನೋಡಿ, ಅಲ್ಲಿ ಓಪನ್ ಆಗಿ ಆ ಒಂದು ಚರಂಡಿ ನೀರು ಹೋಗ್ತಾ ಇರುವಂತದ್ದು. ಹಿಂಗೆ ಓಪನ್ ಆಗಿದ್ರೆ ಅಲ್ಲಿ ಆ ಒಂದು ಎಲ್ಲಾ ರೀತಿಯಾಗಿರುವಂತಹ ರೋಗ ರುಜಿನಗಳು ಹುಟ್ಕೊಳ್ಳುವಂತಹ ಚಾನ್ಸಸ್ ಕೂಡ ಇದೆ. ಹಾಗಿದ್ರೆ ಅಲ್ಲಿನ ಒಂದು ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ? ಅಧಿಕಾರಿಗಳ ಗಮನಕ್ಕೆ ಇದೆಲ್ಲ ಬಂದಿಲ್ವಾ? ಏನ್ ಮಾಡ್ತಿದ್ದಾರೆ ಅಲ್ಲಿ? ಅಷ್ಟೊಂದು ಅಲ್ಲಿ ಗ್ರಾಮಸ್ಥರಿದ್ದಾರೆ, ಮನೆ ಇದೆ, ಅಂಗಡಿಗಳಿದೆ. ಅವರೆಲ್ಲ ಯಾವ ರೀತಿಯಾಗಿ ಅಲ್ಲಿ ಜನಜೀವನವನ್ನ ಮಾಡ್ಬೇಕು, ಜೀವನವನ್ನ ಯಾವ ರೀತಿಯಾಗಿ ನಡೆಸ್ಬೇಕಾಗತ್ತೆ? ಜನಪ್ರತಿನಿಧಿಗಳು ಏನ್ ಮಾಡ್ತಾ ಇದ್ದಾರೆ ಅಲ್ಲಿ? ಇದೆಲ್ಲವೂ ಕಾಣಿಸ್ತಾ ಇಲ್ವಾ? ಮನೆಗಳು ಅಲ್ಲಿ ಅಕ್ಕಪಕ್ಕದಲ್ಲಿದೆ, ಆ ಚರಂಡಿಗಳು ಸ್ವಚ್ಛತೆ ಇಲ್ಲದೆ ಸೊಳ್ಳೆಗಳೆಲ್ಲವೂ ಕೂಡ ಅಲ್ಲಿ ಉತ್ಪತ್ತಿ ಆಗುತ್ತೆ. ಇದರಿಂದ ರೋಗ ರುಜಿನಗಳೆಲ್ಲವೂ ಕೂಡ ಬರುತ್ತೆ. ಮೂಲಭೂತ ಸೌಕರ್ಯಗಳು ಕೂಡ ಅಲ್ಲಿಲ್ಲ. ಆ ಗ್ರಾಮದಲ್ಲಿ ಯಾವುದೇ ರೀತಿಯಾಗಿರುವಂತಹ ಮೂಲಭೂತ ಸೌಕರ್ಯಗಳು ಕೂಡ ಇಲ್ಲ. ಹೆಂಗಿದೆ ನೋಡಿ ಗ್ರಾಮಸ್ಥರ ಒಂದು ಏನೋ ಈ ರೀತಿ ಆಗಿರುವಂತ ಒಂದು ಸೌಕರ್ಯಗಳನ್ನ ಒದಗಿಸಿ ಕೊಡ್ಬೇಕು ಅನ್ನುವಂತ ಮಾತನ್ನ ಕೂಡ ಹೇಳ್ತಿದ್ದಾರೆ. ನೀವೀಗ ದೃಶ್ಯಗಳಲ್ಲಿ ಗಮನಿಸ್ತಾ ಇರ್ಬೋದು, ಆ ಚರಂಡಿ ನೀರು ಹೆಂಗೆ ಹೋಗ್ತಾ ಇದೆ ಎಲ್ಲಾ ಕಡೆ ಅಂತ ಹೇಳಿದ್ರೆ ಅದಕ್ಕೆ ಯಾವುದೇ ರೀತಿಯಾಗಿರುವಂತಹ ಒಂದು ಆ ವ್ಯವಸ್ಥೆಯನ್ನ ಮಾಡ್ಲಿಲ್ಲ, ಸರಿಯಾದಂತಹ ವ್ಯವಸ್ಥೆಯನ್ನ ಮಾಡದೆ ಹಂಗೆ ಬಿಟ್ಬಿಟ್ಟಿದ್ದಾರೆ. ಎಲ್ಲಾ ಕಡೆ ಕೂಡ ನೀರು ಹೋಗ್ತಾ ಇದೆ ಅಲ್ಲಿ.
ಹಾಗಿದ್ರೆ ಅಲ್ಲಿ ನೋಡಿ, ಅಕ್ಕಪಕ್ಕದಲ್ಲಿ ಮನೆಗಳು ಕೂಡ ಇದೆ. ಅಲ್ಲಿ ಯಾವ ರೀತಿಯಾಗಿ ಅವರು ಜೀವನವನ್ನ ನಡೆಸಬೇಕಾಗತ್ತೆ? ಇದರಿಂದಾಗಿ ಸೊಳ್ಳೆಗಳಲ್ಲಿ ಉತ್ಪತ್ತಿ ಆಗತ್ತೆ. ಅವರು ಬದುಕೋದು ಹೇಗೆ? ಮೂಲಭೂತ ಸೌಕರ್ಯಗಳು ಕೂಡ ಅಲ್ಲಿಲ್ಲ. ಗ್ರಾಮಸ್ಥರ ಗೋಳನ್ನ ಹಾಗಿದ್ರೆ ಯಾರು ಕೇಳ್ತಾರೆ? ಅಲ್ಲಿನ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ? ಅವರು ಯಾರು ಕೂಡ ಇತ್ತ ಕಡೆ ಬಂದೇ ಇಲ್ವಾ? ಹಾಗಿದ್ರೆ ನೋಡಿ ಪರಿಸ್ಥಿತಿ ಯಾವ ರೀತಿ ಆಗಿದೆ ಅಂತ. ಅಲ್ಲಿ ಯಾವುದೇ ರೀತಿ ಆಗಿರುವಂತ ಅಲ್ಲಿ ಕ್ಲೋಸ್ಡ್ ವ್ಯವಸ್ಥೆಯನ್ನ ಮಾಡ್ಲಿಲ್ಲ, ಓಪನ್ ಆಗಿ ಬಿಟ್ಬಿಟ್ಟಿದ್ದಾರೆ ಚರಂಡಿ ನೀರನ್ನ. ಒಂದ್ ಕಡೆ ಸ್ಮೆಲ್ ವಾಸನೆ ಬರ್ತಾ ಇರತ್ತೆ, ಅದಷ್ಟೇ ಅಲ್ಲ ಅಲ್ಲಿ ಸೊಳ್ಳೆಗಳೆಲ್ಲ ಹುಟ್ಕೊಳತ್ತೆ, ಮಕ್ಳಿರ್ತಾರೆ, ಗರ್ಭಿಣಿಯರಿರ್ತಾರೆ, ಜನರೆಲ್ಲ ವಾಸ ಮಾಡುವಂತ ಸ್ಥಳ. ಅಲ್ಲೆಲ್ಲ ಈ ರೀತಿಯಾಗಿ ಓಪನ್ ಆಗ್ಬಿಟ್ರೆ ಹೆಂಗೆ? ಸ್ವಚ್ಛತೆ ಇಲ್ಲ. ಪಂಚಾಯತಿಯವರು ಹಾಗಿದ್ರೆ ಅಲ್ಲಿ ಏನ್ ಮಾಡ್ತಾ ಇದ್ದಾರೆ? ಮುದ್ದೇನಹಳ್ಳಿಯ ಗ್ರಾಮ ಪಂಚಾಯತ್ನ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ? ಇದೆಲ್ಲವೂ ಕೂಡ ಅವರಿಗೆ ಕಾಣಿಸ್ತಾ ಇಲ್ವಾ? ಮೂಲಭೂತ ಸೌಕರ್ಯಗಳು ಕೂಡ ಇಲ್ಲ ಅಲ್ಲಿ. ಗ್ರಾಮಸ್ಥರು ರೋಗ ರುಜಿನಗಳಿಂದ ನರಳುವಂತಹ ಪರಿಸ್ಥಿತಿಯಲ್ಲಿ ನಿರ್ಮಾಣ ಆದ್ರೂ ಕೂಡ ಯಾರೂ ಕೂಡ ಅಲ್ಲಿ ನೋಡ್ತಾ ಇಲ್ಲ, ಯಾರೂ ಕೂಡ ಅವರ ಒಂದು ಕಷ್ಟವನ್ನ ಕೇಳೋರೇ ಇಲ್ಲ ಅಂತ ಆಗಿದೆ. ನೋಡಿ ಹೆಂಗೆ ಹೋಗ್ತಾ ಇದೆ ನೀರೆಲ್ಲ ಕೂಡ, ಎಲ್ಲೆಂದ್ರಲ್ಲಿ ಹೋಗ್ತಾ ಇರುವಂತದನ್ನ, ರೋಡಲ್ಲೂ ಕೂಡ ಅಲ್ಲಿ ನೀರು ಹೋಗ್ತಾ ಇರುವಂತದನ್ನ ಗಮನಿಸ್ತಾ ಇರ್ಬೋದು. ಹೀಗಾದ್ರೆ ಹೇಗೆ? ಸ್ವಚ್ಛತೆ ಸ್ವಲ್ಪ ಕೂಡ ಇಲ್ಲ. ಏನಾದ್ರೂ ಅದಕ್ಕೆ ವ್ಯವಸ್ಥೆ ಮಾಡ್ಬೇಕಲ್ವಾ? ಹಂಗೆ ಬಿಟ್ಬಿಟ್ರೆ ಅಲ್ಲಿ ವಾಸಿಸುವಂತ ಜನರ ಪರಿಸ್ಥಿತಿ ಹೆಂಗಾಗ್ಬೇಡ? ಅಲ್ಲಿನ ಒಂದು ಜನರ ಜೀವನ ತುಂಬಾನೇ ಅಸ್ತವ್ಯಸ್ತ ಆಗತ್ತೆ, ತುಂಬಾ ಕಷ್ಟ, ಅಲ್ಲಿ ಬದುಕೋದೇ ತುಂಬಾ ಕಷ್ಟ ಅಂತ ಆಗ್ಬಿಟ್ಟಿದೆ. ಯಾಕಂತ ಹೇಳಿದ್ರೆ ಅಲ್ಲಿ ಮೂಲಭೂತ ಸೌಕರ್ಯಗಳನ್ನ ಕೂಡ ಒದಗಿಸ್ತಾ ಇಲ್ಲ. ಇದು ತುಮಕೂರು ಜಿಲ್ಲೆ ಚಿಕ್ಕನಾಯಕನಹಳ್ಳಿ ತಾಲೂಕು ಮುದ್ದೇನಹಳ್ಳಿ ಗ್ರಾಮದಲ್ಲಿ ಆಗಿರುವಂತ ಒಂದು ಅವ್ಯವಸ್ಥೆ ಅಂತ ಹೇಳ್ಬೋದು. ಚರಂಡಿಗಳನ್ನ ಯಾವುದೇ ರೀತಿ ಸ್ವಚ್ಛತೆ ಮಾಡಿಲ್ಲ, ಅಲ್ಲಿ ಬೇಕಾಬಿಟ್ಟಿಯಾಗಿ ನೀರನ್ನ ಬಿಟ್ಬಿಟ್ಟಿದ್ದಾರೆ. ಇಂಥ ಪರಿಸ್ಥಿತಿಯನ್ನ ಯಾರು ಹಾಗಿದ್ರೆ ಕೇಳ್ತಾರೆ? ಗ್ರಾಮಸ್ಥರು ಇದರ ವಿರುದ್ಧವಾಗಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ, ಮೂಲಭೂತ ಸೌಕರ್ಯಗಳನ್ನ ಕೊಡ್ಬೇಕು ಅನ್ನುವಂತ ನಿಟ್ಟಿನಲ್ಲಿ. ಇನ್ನಾದ್ರೂ ಕೂಡ ಅಲ್ಲಿನ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಮೂಲಭೂತ ಸೌಕರ್ಯವನ್ನ ಕೊಡಬೇಕು. ಅದರ ಜೊತೆಗೆ ಆ ಒಂದು ಚರಂಡಿ ನೀರುಗಳ ಒಂದು ನೀರಿನ ಒಂದು ವ್ಯವಸ್ಥೆಗೆ ಏನಾದ್ರೂ ಒಂದು ಆ ಕ್ಲೋಸ್ಡ್ ಆಗಿರುವಂತಹ ಒಂದು ವ್ಯವಸ್ಥೆಯನ್ನ ಏನಾದ್ರೂ ಮಾಡ್ಬೇಕಾಗಿದೆ.
ನೀರು ಚರಂಡಿ ಕಟ್ಕೊಂಡೈತೆ ಸರ್. ಹಾವು ಅವು ಸೊಳ್ಳೆ ಎಲ್ಲ ಕಾಯಿಲೆ ಪಾಯಿಲೆ ಜಾಸ್ತಿ, ನೀರೆಲ್ಲ ಒತ್ತಡ ಕೆಸರಾಗಿ ನಿಂತೈತೆ ಸರ್, ಮುಂದಕ್ಕೆ ಹೋಗ್ತಾ ಇಲ್ಲ.
ಎಷ್ಟು ದಿವಸದಿಂದ ಹೀಗೆ ಇದೆ?
ಸುಮಾರು ಅಲ್ಲೇ ಜಾ ಮಾಡ್ತೈತೆ. ಸುಮಾರು ಹೋಗೋದು ಈಗ ಇಲ್ಲಿ ಅಡ್ಡ ನಿಂತಿರೋದ್ರಿಂದ ಅತ್ಲಾಗೆ ಮಾಡಿದ್ರು.
ಈಗ ನಿಮ್ಮಲ್ಲಿ ಗೆಲ್ತ ಗೆದ್ದಿರ್ತಕ್ಕಂಥ ಮೆಂಬರ್ಗಳು ಏನು ಹೇಳ್ತಾರೆ?
ಏನ್ ಹೇಳ್ತಾರೆ, ಬರ್ತಾರೆ ನೋಡ್ತಾರೆ ಹೋಗ್ತಾರೆ ಅಷ್ಟೇ.
ಹ್ಞೂ.
ಸಹ ಇಲ್ಲೇ ಮೆಂಬರ್ಗಳು ಮಾಡಕ್ಕೆ ಬಿಡ್ತಾ ಇಲ್ಲ ಅಲ್ಲಿ ಮುಂದಕ್ಕೆ.
ಮತ್ತೆ ಪಿ ಡಿ ಒ ಯಾರು ಬಂದಿಲ್ವಾ ಇಲ್ಲಿಗೆ?
ಎಲ್ಲ ನೋಡ್ಕೊಂಡು ಹೋಗ್ಯಾರ ಸರ್ ಅವ್ರು.
ಎಲ್ಲರೂ ಬಂದಾರೆ, ಎಲ್ಲ ಬಂದಾರೆ.
ನೋಡ್ಕೊಂಡು ಹೋಗಿ ಅವರು ಮುಂದ್ಕೆ ಮೂವ್ ಮಾಡಿದ್ರು.
ಹ್ಮ್.
ಅವ್ರು ಬೇರೆಯವರು ಮುಂದ್ಕೆ ಅಲ್ಲಿ ಚರಂಡಿ ನೀರ್ ಹೋಗ್ಬಿಟ್ಟಿದ್ದೆ, ಅದ್ ಬಿಟ್ಕೊಂಡೇ ಇಲ್ಲ ಅವರು. ತಿರ್ಗಿ ಅವ್ರು ಕಟ್ ಮಾಡ್ಯಾರ ಅಲ್ಲಿ.
ಪ್ರತಿ ಗ್ರಾಮಗಳಲ್ಲೂ ಆಶಾ ಕಾರ್ಯಕರ್ತೆಯರು ಮನೆ ಮನೆಗೆ ಭೇಟಿ ಕೊಡ್ತಾರೆ ನಿಮಗೆ. ಯಾವುದು ಡ್ರಮ್ನಲ್ಲಿ ನೀರು ನಿಂತಿರೋದು, ಇವೆಲ್ಲ ಸೊಳ್ಳೆ ಕುಂತಿರೋದು ಅವೆಲ್ಲ ಬರ್ತಾರಾ?
ಹ್ಞೂ, ಬರ್ತಾರೆ ಸರ್, ಬರ್ತಾರೆ ಸರ್.
ಮತ್ತೆ ಅವ್ರಿಗೆ ಅವ್ರ ಗಮನಕ್ಕೆ ಏನಾದ್ರು ನೀವು ತಿಳಿಸಿದ್ದೀರಾ?
ಅವರು ಡೈಲಿ ನೋಡ್ಕೊಂಡು ಅವ್ರು ಇನ್ನೇನ್ ಮಾಡ್ತಾರೆ ಸರ್?
ಏನು ಹೇಳ್ತಾರೆ ಅವರು?